ಹರೇ ಶ್ರೀನಿವಾಸ. ಇಂದು ಶ್ರೀ ಲಕ್ಷ್ಮೀ ಭಕ್ತಿ ಸುಧಾ ಆನ್ಲೈನ್ ಕ್ಲಾಸಿನ ವಾರ್ಷಿಕೋತ್ಸವ ಶುಭ ಕೋರುತ್ತಾ ಅಲ್ಲಿ ಕಲಿತಿರುವ ಒಂದು ಹಾಡನ್ನು ಹಾಡುತ್ತೇನೆ. ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಗೋವುಗಳ ರಕ್ಷಿಸಲು ಬೆಟ್ಟ ಎತ್ತಿದೆ, ಗೋವುಗಳ ರಕ್ಷಿಸಲು ಬೆಟ್ಟ ಎತ್ತಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಮುರಳೀಧರ ಮನಮೋಹನ ಕೃಷ್ಣ. ನಾರಿಯರ ವಸ್ತ್ರಾಪಹರಣ ಮಾಡಿದೆ, ನಾರಿಯರ ವಸ್ತ್ರಾಪಹರಣ ಮಾಡಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಮುರಳೀಧರ ಮನಮೋಹನ ಕೃಷ್ಣ. ಇಂದು ಚೆನ್ನಕೇಶವ ಶ್ರೀರಂಗನಾಥನ, ಇಂದು ಚೆನ್ನಕೇಶವ ಶ್ರೀರಂಗನಾಥನ, ಎನ್ನೆದೆಯ ಮಾತು ಕೇಳಿ ಪರಮ ಪುರುಷನ, ಎನ್ನೆದೆಯ ಮಾತು ಕೇಳಿ ಪರಮ ಪುರುಷನ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಹರೇ ಶ್ರೀನಿವಾಸ.